ನನ್ನ ಹೆಸರು ಮೊಹಮ್ಮದ್ ರಜಾಕ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು GULPS Chikkajajur.
ಕನ್ನಡದಲ್ಲಿ ನಾನು ಕೆಲವು ಪ್ರಶ್ನೆಗಳು ಕೇಳ್ತೀನಿ, ಹೇಳ್ಬೇಕು. ಕನ್ನಡ ವರ್ಣಮಾಲೆಗಳು ಎಷ್ಟು?
49.
ಯಾವ್ಯಾವು?
ಆದಿಂದ ಳವರೆಗೂ.
Very good. Kannada ಸ್ವರಗಳು ಎಷ್ಟು?
13.
ಯಾವ್ಯಾವು?
ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಓ, ಔ.
ಹಾಗಾದರೆ ಕನ್ನಡದಲ್ಲಿ ಅನುನಾಸಿಕ ಅಕ್ಷರಗಳು ಎಷ್ಟು?
5.
ಅನುನಾಸಿಕ ಅಂದರೆ ಮೂಗಿನ ಸಹಾಯದಿಂದ ಹೇಳ್ತಕ್ಕಂಥ ಯಾವ್ಯಾವು?
ಞ, ಞ, ಣ, ನ, ನ, ಮ.
Very good. ಅದೇ ರೀತಿ ಕನ್ನಡದಲ್ಲಿ ಆವರ್ಗೀಯ ವ್ಯಂಜನಗಳೆಷ್ಟು?
9.
ಯಾವ್ಯಾವು?
ಯ, ರ, ಲ, ವ, ಶೆ, ಶ, ಸ, ಹ, ಳ.
Very good. ಹಾಗಾದರೆ ಕನ್ನಡದಲ್ಲಿ ನಾವು ವರ್ಗೀಯ ವ್ಯಂಜನಗಳೆಷ್ಟು?
ವರ್ಗೀಯ ವ್ಯಂಜನಗಳು 25.
ಯಾವ್ಯಾವು?
ಕ, ಖ, ಗ, ಘ, ಞ, ಚ, ಛ, ಜ, ಝ, ನ, ಟ, ಠ, ಡ, ಢ, ನ, ಪ, ಪ, ಬ, ಭ, ಮ, ತ, ಥ, the, ಧ, ನ.
Very good. ಹಂಗಾರೆ ನಾವು ಒಂದು ಸರಳವಾದ ಪ್ರಶ್ನೆ ಕೇಳ್ತೀನಿ, ಹೇಳ್ಬೇಕು. ಸ್ವರಗಳು ಎಂದರೇನು?
ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳು.
ಅಥವಾ ಸ್ವತಂತ್ರವಾಗಿ ಹೇಳುವ ಅಕ್ಷರಗಳನ್ನು ಸ್ವರಗಳು ಅಂತೇಳಿ ಕರಿತೀವಿ. ಸ್ವರಗಳಲ್ಲಿ ಎಷ್ಟು ವಿಧ?
ಎರಡು ವಿಧ.
ಹಾಂ, ಒಂದು?
ಹ್ರಸ್ವ ಸ್ವರ, ದೀರ್ಘ ಸ್ವರ.
ಹಾಂ, ವೆರಿ ಗುಡ್. ಹಾಗಾದ್ರೆ ಹ್ರಸ್ವ ಸ್ವರಗಳು ಎಷ್ಟು?
ಹ್ರಸ್ವ ಸ್ವರ 6.
ಯಾವ್ಯಾವು?
ಅ, ಇ, ಉ, ರು, ಎ, ಓ.
Very good. ದೀರ್ಘ ಸ್ವರಗಳು ಎಷ್ಟು?
7.
ಏಳು.
7.
ಏಳು ಹೇಳೋದಕ್ಕಿಂತ ಮುಂಚೆ ದೀರ್ಘ ಸ್ವರ ಎಂದರೇನು?
ದೀರ್ಘ ಸ್ವರ.
ಎರಡು.
ಎರಡು ಮಾತ್ರ ಕಾಲದಲ್ಲಿ ಹೇಳುವ ಅಕ್ಷರಗಳು.
ದೀರ್ಘ ಅಕ್ಷರಗಳು ಯಾವ್ಯಾವು?
ಆ, ಇ, ಉ, ಎ, I, O, ಔ.
Very good. ಅದೇ ರೀತಿ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಯೋಗ ವಾಹಕ ಎಂದರೇನು? ಅಲ್ಲಿ ಯೋಗ ಅಂದ್ರೇನು? ಯೋಗ ಅಂದ್ರೇನು? ವಾಹ ಅಂದ್ರೇನು?
ಯೋಗ ಅಂದರೆ ಕೂಡು. ವಾಹ ಅಂದ್ರೆ ಹೋಗು.
ಎರಡು ಹೋಗುವ ಅಕ್ಷರಗಳನ್ನ ಏನಂತ ಕರಿತೀವಿ?
ಕೂಡಿ ಹೋಗುವ ಅಕ್ಷರಗಳು. ಕೂಡಿ ಹೋಗುವ ಅಕ್ಷರಗಳು.
ಅಂತ ಯೋಗ ವಾಹಕಗಳು ಅಂತೇಳಿ ಕರಿತೀವಿ. ಹಂಗಾರೆ ಯೋಗ ವಾಹಕಗಳಲ್ಲಿ ಎಷ್ಟು ವಿಧ?
ಎರಡು ವಿಧ.
ಯಾವುದು?
ಏನ್?
ಯೋಗ ವಾಹಕಗಳಲ್ಲಿ ಎರಡು ವಿಧ. ಯಾವ್ಯಾವು?
ಅನುಸ್ವರ, ವಿಸರ್ಗ.
ಅನುಸ್ವರಕ್ಕೊಂದು ಪದ ಹೇಳಪ್ಪ.
ಅನುಸ್ವರಕ್ಕೆ ಅಂಗ, ಚಂಗ, ಲಂಗ, ಮಂಗ, ರಂಗ.
Very good.
ಚಂದ.
ಚಂದ. Very good. Next ಈಗ ದೀರ್ಘ ಅಲ್ಲ, ಯಾವುದು ವಿಸರ್ಗಕ್ಕೆ ಒಂದೆರಡು ಉದಾಹರಣೆ ಹೇಳು.
ದುಃಖ. ಪುನಃ.
Very good.
ವಿನಃ.
ಹಾಂ, ಹಂತ.
ಅಂತಪುರ.
ಹ್ಞೂ, ವೆರಿ ಗುಡ್. ಅದೇ ರೀತಿ ಅಲ್ಪ ಪ್ರಾಣ ಮಹಾಪ್ರಾಣಕ್ಕೆ ಹೋಗೋಣ. ಫಸ್ಟು ಅಲ್ಪ ಪ್ರಾಣ ಎಂದರೇನು?
ಕಡಿಮೆ ಉಸಿರಿನಿಂದ ಹೇಳುವ ಅಕ್ಷರಗಳು.
ಏನಂತ ಕರಿತೀವಿ?
ಅಲ್ಪಪ್ರಾಣ.
ಅಲ್ಪ ಪ್ರಾಣಗಳು ಎಷ್ಟು?
10.
ಯಾವ್ಯಾವಪ್ಪ?
ಕ, ಚ, ಟ, ತ, ಪ. ಗ, ಜ, ಡ, ದ, ಬ.
ಹಾಂ, ಅದೇ ರೀತಿ ಮಹಾಪ್ರಾಣ ಅಕ್ಷರಗಳು ಎಷ್ಟು?
ಮಹಾಪ್ರಾಣ 10.
ಹಾಗಾದರೆ ಮಹಾಪ್ರಾಣ ಎಂದರೇನು?
ಹೆಚ್ಚು ಉಸಿರಿನಿಂದ ಹೇಳುವ ಅಕ್ಷರಗಳು.
ಮಹಾಪ್ರಾಣಗಳು ಯಾವ್ಯಾವು?
ಮಹಾಪ್ರಾಣ.
ಹ್ಞೂ.
ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ.
Very good. ಅದೇ ರೀತಿ ಇನ್ನೊಂದು ಪ್ರಶ್ನೆ, ಕನ್ನಡದಲ್ಲಿ ಸಂಧ್ಯಕ್ಷರಗಳು ಎಷ್ಟು?
2.
ಯಾವ್ಯಾವು? ಐ ಅದು ಸಂಧ್ಯಾಕ್ಷರಗಳು.
ಸಂಧ್ಯಾಕ್ಷರಗಳು.
ಹಾಂ.
ಐ ಮತ್ತು ಔ.
ವೆರಿ ಗುಡ್. I ಮತ್ತು ಅವು.
ಔ.
ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, ಕನ್ನಡದಲ್ಲಿ ಯೋಗವಾಕ್ಯಗಳೆಷ್ಟು?
2.
ಯಾವ್ಯಾವು?
ಅಂ, ಅಹ.
Very good, right.
ನಮಸ್ಕಾರ.